Petrol diesel rate, petrol diesel rate, cement steel rate, gas cylinder rate, gas cylinder rate, ಬೇಳೆ ಕಾಳು ಎಣ್ಣೆ ರೇಟು, ಬೇಳೆ ಕಾಳು ಎಣ್ಣೆ ರೇಟು ಯಾರಿಂದ ಜಾಸ್ತಿ? ಯಾರಿಂದ ಜಾಸ್ತಿ? ಯಾರಿಂದ ಜಾಸ್ತಿ? ಜಾಸ್ತಿ ಜಾಸ್ತಿ ಎಲ್ಲ ಜಾಸ್ತಿ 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 ದುಬಾರಿ ದುಬಾರಿ ಯಾರಿಂದ ದುಬಾರಿ? ಲೂಟಿ ಲೂಟಿ ಬಿಜೆಪಿ ಲೂಟಿ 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 ಶ್ರೀ ಸಾಮಾನ್ಯನ ಲೂಟಿ, ಬೆಲೆ ಏರಿಕೆ ಲೂಟಿ, ಯಾರಿಂದ ಲೂಟಿ? ಲಾಸ್ಟಿಗೆ ಹೇಳಿ, ಬೆಲೆ ಏರಿಕೆ ಮಾಡಿರುವ ಬಿಜೆಪಿಗೆ, ಬೆಲೆ ಏರಿಕೆ ಮಾಡಿ ಜನ ಸುಲಿಗೆ ಮಾಡ್ತಾ ಇರೋ ಬಿಜೆಪಿಗೆ, ಜನಗಳ ಲೂಟಿ ಮಾಡ್ತಾ ಇರೋ ಬಿಜೆಪಿಗೆ.
ಎಲ್ರಿಗೂ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರು ಒಂದು ಎರಡು ನಿಮಿಷ ಮಾತನಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೇವೆ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ. ಬಂಧುಗಳೇ, ಕೇಂದ್ರದ ಬಿಜೆಪಿಯ ಬೆಲೆ ಏರಿಕೆಯ ಜನವಿರೋಧಿ ನೀತಿಯ ವಿರುದ್ಧ ಇವತ್ತು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ವತಿಯಿಂದ ಭಾರಿ ಪ್ರತಿಭಟನೆಯನ್ನ ಏರ್ಪಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮೆಲ್ಲ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬ್ರೆ, ರಾಜ್ಯದ ಜನಪ್ರಿಯ ಬಡವರ ಇಡೀ ಸಮಾಜದ ದೀನ ದಲಿತರ ನಾಯಕರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಸರ್ಕಾರದ ಉಪ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಮಂತ್ರಿಗಳೇ, ಶಾಸಕರೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರೇ ಮತ್ತು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರೇ ಮತ್ತು ಬಂಧುಗಳೇ ಹಾಗೂ ಮಾಧ್ಯಮ ಸ್ನೇಹಿತರೇ, ಈಗಾಗಲೇ ಮಾತಾಡಿರ್ತಕ್ಕಂಥ ಪ್ರತಿಯೊಬ್ಬರು ಇವತ್ತು ಬಿಜೆಪಿಯ ದ್ವಂದ್ವ ನಿಲುವುಗಳ ಬಗ್ಗೆ ಹೇಳಿದ್ದಾರೆ. ನಾನು ಹೆಚ್ಚಾಗಿ ಬೇರೆ ಅದನ್ನೇ ಮತ್ತೊಮ್ಮೆ ಪುನರುಚ್ಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ, ಹನ್ನೊಂದು ವರ್ಷಗಳ ಆಡಳಿತ ಬಿಜೆಪಿಯದ್ದು ನೀವು ನಿರಂತರವಾಗಿ ಗಮನಿಸ್ತಾ ಇದ್ದೀರಾ. ನಿರಂತರವಾಗಿ ಪ್ರತಿಯೊಂದು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ. ಆದರೆ ಈ ಸ್ಥಳೀಯವಾಗಿ ಬಿ ಕರ್ನಾಟಕ ಇರಬಹುದು, ಇಡೀ ದೇಶದ ಬಿಜೆಪಿಯ ಕಾರ್ಯಕರ್ತರು ಅದನ್ನ ಯಾರು ಇವತ್ತು ಒಂದು ಮಾತು ಚಕಾರ ಎತ್ತಕ್ಕಂಥದ್ದಿಲ್ಲ. ಜನರ ಗಮನವನ್ನ ಬೇರೆಡೆ ಸೆಳಿತಕ್ಕಂಥ ಒಂದು ಪ್ರಯತ್ನ ಬಿಜೆಪಿ ಮಾಡ್ತಾ ಇದೆ. ಭಾವನಾತ್ಮಕ ವಿಚಾರಗಳನ್ನ ಮುಂದೆ ಇಟ್ಟು ಅವರು ಜನವಿರೋಧಿ ನೀತಿಯನ್ನ ಜನರ ಗಮನದಿಂದ ಬೇರೆಡೆ ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಾವೆಲ್ಲರೂ ಬಹಳ ದೊಡ್ಡ ಒಂದು ಜವಾಬ್ದಾರಿಯನ್ನ ವಹಿಸ್ಕೋಬೇಕಾಗತ್ತೆ. ಈ ಒಂದು ದ್ವಂದ್ವ ನಿಲುವಿನ ಬಿಜೆಪಿಯನ್ನ ನಿರಂತರವಾಗಿ ನಾವು ಬಯಲಿಗೆಳಿತಕ್ಕಂಥ ಪ್ರಯತ್ನ ಆಗ್ಬೇಕು. ಅಗತ್ಯ ವಸ್ತುಗಳ ಬೆಲೆ ಇವತ್ತು ಬಡವರ ಬದುಕು ದುಸ್ತರವಾಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಏನು ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ, ನಿರಂತರವಾಗಿ ಐದು ಗ್ಯಾರಂಟಿಗಳ ವಿರುದ್ಧವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿಗಳು ಅವರ ಸರ್ಕಾರದ ಜನವಿರೋಧಿ ನೀತಿಯ ಬಗ್ಗೆ ಒಂದು ಮಾತು ಕೂಡ ಚಕಾರ ಎತ್ತೋದಿಲ್ಲ. ಅವರು ಇವತ್ತು ಹೇಳ್ತಾ ಇದ್ದಾರೆ ಜನಾಕ್ರೋಶ ಸಭೆ ಅಂತ ಮಾಡ್ತಾ ಇದ್ದಾರೆ. ಮಾನ್ಯ ವಿಜಯೇಂದ್ರ ಅವರು ಇರ್ಬೋದು ಅಥವಾ ಬಿಜೆಪಿಯ ನಾಯಕರನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ, ನಿಮಗೇನಾದ್ರೂ ಈ ರಾಜ್ಯದ ಜನತೆಯ, ಈ ರಾಷ್ಟ್ರದ ಜನತೆಯ ಬಡವರ ಬದುಕಿನ ಬಗ್ಗೆ ಏನಾದ್ರೂ ಕಾಳಜಿ ಇದ್ರೆ ನೀವು ನಿಮ್ಮದೇ ಸರ್ಕಾರದ ವಿರುದ್ಧ, ಜನವಿರೋಧಿ ನೀತಿಯ ವಿರುದ್ಧ ನೀವು ತಮ್ಮ ಧ್ವನಿಯನ್ನ ಎತ್ತಬೇಕಾಗತ್ತೆ. ಅದನ್ನ ಬಿಟ್ಟು ಇವತ್ತು ಜನಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳ ವಿರುದ್ಧ ಮತ್ತು ಇಡೀ ಕಾಂಗ್ರೆಸ್ ಪಕ್ಷದ ವಿರುದ್ಧ ನೀವು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ನಾವು ನೀವು ಎಲ್ಲರೂ ಇವತ್ತು ಖಂಡಿಸಬೇಕಾಗತ್ತೆ. ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ, ನಾವು ಬಹಳಷ್ಟು ಸಕ್ರಿಯರಾಗಿ ತಳ ಕೆಳ ಹಂತದಲ್ಲಿ ನಾವು ಜನರ ಮನಸ್ಸನ್ನ ಗೆಲ್ತಕ್ಕಂಥ, ಜನರ ವಿಶ್ವಾಸವನ್ನ ಗೆಲ್ತಕ್ಕಂಥ ಒಂದು ಕೆಲಸ ಮಾಡ್ಲಿ ಮಾಡ್ಬೇಕಾಗಿದೆ. ಆದ್ರಿಂದ ಇವತ್ತು ಬಹಳಷ್ಟು ಜನ ನಾಯಕರು ಮಾತಾಡೋರು ಇದ್ದಾರೆ, ಆದ್ರೂ ಕೂಡ ನಾನು ತಮ್ಮಲ್ಲಿ ಹೇಳುವಂಥದ್ದಿಷ್ಟೇ, ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ನಗರದ ಪ್ರದೇಶದಲ್ಲಿ ಇರ್ಬೋದು, ಇವರ ನೀತಿಯನ್ನ ನಾವು ಬಹಿರಂಗ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ.
ನಾವು ಸರ್ಕಾರ ಇದೆ ಬಿಡು, ನಾವೇನ್ ಪರವಾಗಿಲ್ಲ ಅಂತಕ್ಕಂಥದ್ದಲ್ಲ. ಇವತ್ತು ಎರಡು ವರ್ಷಗಳನ್ನ ಇನ್ನು ಒಂದು ತಿಂಗಳಲ್ಲಿ ನಾವು ಪೂರೈಸಲಿದ್ದೇವೆ. ಇವತ್ತು ಬಹಳ ಜವಾಬ್ದಾರಿಯುತವಾಗಿ ಆಡಳಿತವನ್ನ ನಾವು ಈ ರಾಜ್ಯದಲ್ಲಿ ಕೊಟ್ಟಿದ್ದೇವೆ. ಆದ್ರೆ ನಿರಂತರವಾಗಿ ನಮ್ಮ ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಅಧಿಕಾರದ ದಾಹ, ಅಧಿಕಾರದ ವ್ಯಾಮೋಹ ಇವತ್ತು ನಮ್ಮ ಸರ್ಕಾರದ ಹಲವಾರು ವಿಷಯಗಳ ಬಗ್ಗೆ ವಿನಾಕಾರಣ ಅದು ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನ ಅಸ್ಥಿರ ಮಾಡ್ತಕ್ಕಂಥ ಅಥವಾ ನಮ್ಮಲ್ಲೇ ಗೊಂದಲಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಬಂಧುಗಳೇ, ಇವತ್ತು ಸಾಮಾನ್ಯ ಜನರ ಬದುಕಿಗಾಗಿ, ಸಾಮಾನ್ಯ ಜನರ ಏಳಿಗೆಗಾಗಿ, ಸಾಮಾನ್ಯ ಜನರ ಗೌರವಯುತ ಬದುಕಿಗಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಆದ್ರಿಂದ ನಾವೆಲ್ಲರೂ ಇವತ್ತು ಇವತ್ತು ಪ್ರಾರಂಭ ಆಗಿದೆ ನಮ್ಮ ಹೋರಾಟ. ನಾವು ಇದನ್ನ ಮುಂದೆ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸಬೇಕು. ದ್ವಂದ್ವ ಬಿಜೆಪಿಯ ನಿಲುವು, ಭ್ರಷ್ಟ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಧ್ವನಿಯನ್ನ ಎತ್ತತಕ್ಕಂಥದ್ದು, ಜನರ ಮನಸ್ಸು ಪರಿವರ್ತನೆ ಮಾಡಬೇಕಾದಂತ ಕರ್ತವ್ಯ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಇವತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಹಿರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.
ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು ಈ ರಾಷ್ಟ್ರದ, ಈ ರಾಜ್ಯದ ಸಾಮಾನ್ಯ ಜನರ ಪರವಾಗಿ ಅವರ ಧ್ವನಿಯನ್ನು ಎತ್ತುವುದಕ್ಕೆ, ಅವರ ಪರಿಸ್ಥಿತಿಯನ್ನು ಈ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮತ್ತೆ ಬಿಜೆಪಿಯ ಸರ್ಕಾರ ಬಂದ ನಂತರ ಏನಾಗಿದೆ ಅಂತ ಒಂದು ಚೂರು ಹೈಲೈಟ್ ಮಾಡೋಣ ಅಂತ ಹೇಳಿ ನಾವು ಇವತ್ತು ಸೇರಿದ್ದೇವೆ. ಬಂಧುಗಳೇ, ತಮ್ಮೆಲ್ಲರಿಗೂ ಜ್ಞಾಪಕ ಇರ್ಬೋದು, ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಯಾವ ಲೋಕಸಭಾ ಚುನಾವಣೆ ಆಯಿತು, ಆ ಪ್ರಚಾರ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು, ಬಿಜೆಪಿಯವರು ಒಂದು ಸ್ಲೋಗನ್ ಕೊಟ್ಟಿದ್ರು, ಒಂದು ಕೂಗ್ ಕೊಟ್ಟಿದ್ರು, ಬಹುತ್ ಹೋ ಗೈ ಮೆಹಂಗಾಯಿ ಕಿ ಮಾರ್, ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ. ಅಂದ್ರೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಬೆಲೆ ಏರಿಕೆಯ ಹೊಡೆತ ಸಾಕಾಗಿದೆ, ಅದಕ್ಕೋಸ್ಕರ ಮೋದಿಯ ಸರ್ಕಾರ ಬರಬೇಕು ಅಂತ ಹೇಳಿ ನರೇಂದ್ರ ಮೋದಿಯವರು ಕೂಗ್ ಕೊಟ್ಟಿದ್ರು, ಬಹುತ್ ಹೋ ಗೈ ಮೆಹಂಗಾಯಿ ಕಿ ಮಾರ್, ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ. ಮೆಹಂಗಾಯಿ ಜಾಸ್ತಿ ಇದೆ, ಬೆಲೆ ಏರಿಕೆ ಜಾಸ್ತಿ ಇದೆ ಅಂತ ತಾವು ಅವ್ರು ಯಾವಾಗ ಹೇಳಿದ್ರು, ಆವಾಗ ಪೆಟ್ರೋಲ್ ಬೆಲೆ ಅರವತ್ತು ರೂಪಾಯಿ ಇತ್ತು. ನಮ್ಮ ಸರ್ಕಾರ ಇದ್ದಾಗ ಅರವತ್ತು ರೂಪಾಯಿ ಇತ್ತು, ಅರವತ್ತೈದು ರೂಪಾಯಿ ಇತ್ತು. ಮೆಹಂಗಾಯಿ ಜಾಸ್ತಿ ಇದೆ, ಬೆಲೆ ಏರಿಕೆ ಜಾಸ್ತಿ ಇದೆ ಅಂತ ಹೇಳಿದಾಗ ಡೀಸೆಲ್ ನಲ್ವತ್ತು ರೂಪಾಯಿ ಇತ್ತು. ಇವತ್ತೇನಾಗಿದೆ ಅಂತ ನಮ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಮೆಹಂಗಾಯಿ ಬೆಲೆ ಏರಿಕೆ ಜಾಸ್ತಿ ಇರುವಾಗ ಗ್ಯಾಸ್ ಸಿಲಿಂಡರ್ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗಿತ್ತು, ಇವತ್ತು ಸಾವಿರದ ನೂರು ರೂಪಾಯಿ ಆಗಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ಬಂಧುಗಳೇ, ಒಬ್ಬ ಬಡವ ಕಷ್ಟಪಟ್ಟು ಬರ್ ಬೆವರು ಸೂರಿಸಿ ದಿನಕ್ಕೆ ಐನೂರು ರೂಪಾಯಿ ಕೂಲಿ ಸಂಪಾದನೆ ಮಾಡಿದ್ರೆ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ರವರ ಸರ್ಕಾರ ಇದ್ದಾಗ ಅವನು ಆರಾಮಾಗಿ ಅವನ ಜೀವನವನ್ನು ಅವನು ಊಟ ಮಾಡಿ ಅವನ ಹೆಂಡತಿ ಮಕ್ಳು ಕೂಡ ಹೊಟ್ಟೆ ತುಂಬಿಸಿ ಊಟ ಮಾಡಿಸಿ ಆರಾಮಾಗಿ ಮಲಗ್ತಾ ಇದ್ದ. ಯಾವಾಗ? ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ. ಇವತ್ತು ದೇಶಭಕ್ತರು ಸರ್ಕಾರ ನಡೆಸ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲೇ ಅವ್ರಕ್ಕಿಂತ ಬಲಿಷ್ಠ ನಾಯಕರು ಇಲ್ಲ ಅಂತ ಇಲ್ಲ ಅಂತೆ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ. ಬಿಜೆಪಿ ಅಂತ ಪಕ್ಷನೇ ಬೇರೆ ಯಾರು ಇಲ್ಲ ಅಂತ ಪಕ್ಷ ಸರ್ಕಾರ ನಡೆಸುವಾಗ ಇವತ್ತು ಒಬ್ಬ ಬಡ ಒಬ್ಬ ಬಡ ಕಾರ್ಮಿಕ ಯಾರೇ ಒಂದು ಐನೂರು ರೂಪಾಯಿ ದಿನ ಕೂಲಿ ಸಂಪಾದನೆ ಮಾಡಿದ್ರೂ ಸಹ ನೆಮ್ಮದಿಯಾಗಿ ಜೀವನ ನಡೆಸುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಾವು ಬೆಲಿಕೆ ಬೆಲೆ ಏರಿಕೆ ಯಾವ ಮಟ್ಟಕ್ಕಿದೆ ಅಂದ್ರೆ, ಅಡುಗೆ ಮಾಡುವ ಎಣ್ಣೆ ಇದೆಯಲ್ಲ, ಆ ಎಣ್ಣೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರದಲ್ಲಿದ್ದಾಗ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಇದ್ದಿದ್ದು ಅಡುಗೆ ಮಾಡುವ ಎಣ್ಣೆ ಇವತ್ತು ಇನ್ನೂರ ಅರವತ್ತು ರೂಪಾಯಿ ಇನ್ನೂರ ಎಂಬತ್ತು ರೂಪಾಯಿವರೆಗೂ ಹೋಗಿದೆ. ಆತ್ಮೀಯ ಬಂಧುಗಳೇ, ಇವತ್ತು ಏನು ನಾವು ಈ ಸಾಮಾನ್ಯ ಜನರ ಪರವಾಗಿ ಧ್ವನಿ ಎತ್ತದೇ ಇದ್ರೆ, ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ ಅಂತ ನಾವು ನೆಮ್ಮದಿಯಿಂದ ಕೂತ್ಕೊಂಡ್ರೆ, ಇವತ್ತು ಬಡವರ ಬಡವರ ರಕ್ತವನ್ನು ಕುಡಿತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರ ಸರ್ಕಾರ ಬಡವರಿಗೆ ಇವತ್ತು ಜೀವನ ನಡೆಸುವುದಕ್ಕೆ ಸಾಧ್ಯವಾಗದೇ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯವರು ಬಿಜೆಪಿ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸದೇ ಇದ್ರೆ, ಇವರು ಬಡವರಿಂದ ಲೂಟಿ ಮಾಡೋದು, ಜಿ ಎಸ್ ಟಿ ಹೆಸರಲ್ಲಿ ಲೂಟಿ ಮಾಡೋದು, ಇಪ್ಪತ್ತೆಂಟು ಪರ್ಸೆಂಟ್ ವರೆಗೂ ಲೂಟಿ ಮಾಡೋದು. ನಮ್ಮ ಸರ್ಕಾರ ಇದ್ದಾಗ ಬಡವರ ಜೀವನ ಹೇಗಿತ್ತು ಅಂದ್ರೆ, ಏನೂ ಇಲ್ಲದೆ ಇದ್ರೂ ಐದು ರೂಪಾಯಿಗೆ ಇಡ್ಲಿ ತಗೋ ಸಿಗ್ತಾ ಇತ್ತು. ಐದು ರೂಪಾಯಿಗೆ ಇಡ್ಲಿ, ಹತ್ತು ರೂಪಾಯಿಗೆ ದೋಸೆ, ಮಸಾಲೆ ದೋಸೆ ಹತ್ತು ರೂಪಾಯಿಗೆ ಸಿಗ್ತಾ ಇತ್ತು. ಇವತ್ತು ಇಡ್ಲಿ ತಿನ್ಬೇಕು ಬಡವರು ಅಂದ್ರೆ ನಲ್ವತ್ತು ರೂಪಾಯಿ ಬೇಕು, ದೋಸೆ ತಿನ್ಬೇಕು ಅಂದ್ರೆ ಎಂಬತ್ತು ರೂಪಾಯಿ ಬೇಕು. ಸಾಮಾನ್ಯ ಬಡವರು ಎಲ್ಲಿ ಹೋಗ್ಬೇಕು? ನೀವು ಇಡ್ಲಿ ಮೇಲೇನೂ ಜಿ ಎಸ್ ಟಿ ಹಾಕಿದಿರಿ, ಚಟ್ನಿ ಮೇಲೇನೂ ಜಿ ಎಸ್ ಟಿ ಹಾಕಿದಿರಿ. ಇಂಥ ಇಂಥ ಹೀನಾಯವಾದಂತ ನೀವು ಯಾವ ಸರ್ಕಾರ ನಡೆಸ್ತಾ ಇದ್ದೀರಿ ಅಂದ್ರೆ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥ ಸರ್ಕಾರ. ಅದಕ್ಕೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಮಾಡಿದ್ದೀವಿ. ಇವತ್ತು ಐದು ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ದೀವಿ. ಇವತ್ತು ಐದು ರೂಪಾಯಿಗೆ ಹೊಟ್ಟೆ ತುಂಬಿ ಊಟ ಮಾಡಬೇಕು ಬಡವರು, ಯಾರು ಹಸುದಿಂದ ಮಲಗಬಾರ್ದಂತ ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರನೇ ನೀವು ಕೇಳ್ತಿರಲ್ಲ, ಬಿಟ್ಟಿ ಭಾಗ್ಯ ಕೊಟ್ಟಿದ್ದೀರಿ ಅಂತ ಬಿಜೆಪಿ ಅವರೇ, ನೀವು ಗ್ಯಾರಂಟಿ ಯಾಕೆ ಕೊಟ್ಟಿರಿ ಅಂತ ನಮ್ಗೆ ಕೇಳ್ತಾ ಇದೀರಿ. ನೀವು ಒಂದ್ ಕಡೆ ಬೆಲೆ ಏರಿಕೆ ಮಾಡ್ತೀರಿ, ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಮಾಡ್ತೀರಿ, ನೂರ ಹತ್ತು ರೂಪಾಯಿ ಪೆಟ್ರೋಲ್ ಮಾಡ್ತೀರಿ, ಎಂಬತ್ತು ರೂಪಾಯಿ ನೂರು ರೂಪಾಯಿ ಡೀಸೆಲ್ ಮಾಡ್ತೀರಿ, ಸಾವಿರದ ಇನ್ನೂರು ರೂಪಾಯಿ ಗ್ಯಾಸ್ ಮಾಡ್ತೀರಲ್ಲ.
ಆವಾಗ ಬಡವರು ಹೇಗಪ್ಪ ಜೀವನ ಮಾಡಬೇಕು ಅಂತ ನೀವು ಒಂದ್ ಕಡೆ ಬೆಲೆ ಏರಿಕೆ ಮಾಡಿದ್ರೆ, ಒಂದ್ ಕಡೆ ಕಾಂಗ್ರೆಸ್ ಪಕ್ಷ ಇಂದಿರಾ ಕ್ಯಾಂಟೀನಲ್ಲಿ ಐದು ರೂಪಾಯಿಗೆ ನಾವು ಬಿಸಿ ಬಿಸಿ ಇಡ್ಲಿ ಕೊಡ್ತೀವಿ, ನಾವು ಎರಡ್ ಸಾವಿರ ರೂಪಾಯಿ ಮಹಿಳೆಯರ ಅಕೌಂಟ್ಗೆ ಯಾಕೆ ಹಾಕ್ತಾ ಇದೀವಿ ಅಂದ್ರೆ, ನೀವು ಐನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಸಾವಿರದ ಇನ್ನೂರು ರೂಪಾಯಿ ಮಾಡಿದಾಗ ಐನೂರು ರೂಪಾಯಿ ಸಬ್ಸಿಡಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೊಡ್ತಾ ಇರೋದು, ನಮ್ಮ ಸರ್ಕಾರ ಕೊಡ್ತಾ ಇರೋದು, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಕೊಡ್ತಾ ಇರೋದು. ಆತ್ಮೀಯ ಬಂಧುಗಳೇ, ಈ ಸರ್ಕಾರ ಬಡವರಿಂದ ಲೂಟಿ ಮಾಡಿ ಶ್ರೀಮಂತರ ಜೇಬನ್ನು ತುಂಬತಾ ಇರ್ತಕ್ಕಂಥ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಮುಂದೆ ದಿನ- ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಕಾಂಗ್ರೆಸ್ ಪಕ್ಷ ಸದಾ ಸಾಮಾನ್ಯ ಜನರ ಧ್ವನಿಯಾಗಿ ಕೆಲಸ ಮಾಡಿದೆ, ಇವತ್ತು ಕೂಡ ಕೆಲಸ ಮಾಡುತ್ತೆ, ನಾಳೆನೂ ಕೂಡ ಕೆಲಸ ಮಾಡುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.